ಇದ್ರ ಸಹ ತೀರ್ಪುಗಾರರಾಗಿ ಶಂಕರ್ ಸಾಲರಿ ಸರ್ ಮತ್ತು ಎಸ್ ಎಲ್ ಪ್ರಭಾತ್ ಸರ್ ಅವರು ಸ್ಕೋರರ್ ಆಗಿ ಎರಡು ದಿನಗಳ ಕಾಲ ನಿರಂತರವಾಗಿ ನಡೀತಕ್ಕಂಥ ಬೆಕ್ಕೇರಿ ಕಬಡ್ಡಿ ವೈಭವದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ತಾ ಇದ್ದಾರೆ. ಪಂದ್ಯಾವಳಿಯನ್ನ ಆಲಿಸಲಿಕ್ಕೆ ಆಗಮಿಸಿರುವಂತಹ ಎಲ್ಲ ವೀಕ್ಷಕ ಬಂಧುಗಳಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಮಹಾಲಕ್ಷ್ಮಿ ಕಬಡ್ಡಿ ತಂಡ ಬೆಕ್ಕೇರಿ ಇವರ ಪರವಾಗಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಹಾಗೇನೆ ಈ ಒಂದು ಪಂದ್ಯಾವಳಿಗೆ ಶಾಂತಿ ಮತ್ತು ಸುವ್ಯವಸ್ಥೆ ಭದ್ರತೆಯನ್ನು ಕಾಪಾಡಲಿಕ್ಕೆ ಆಗಮಿಸಿರುವಂತಹ ನಮ್ಮ ರಾಯಬಾಗ್ ಆರಕ್ಷಕ ಠಾಣೆಯ ಸಿಬ್ಬಂದಿ ವರ್ಗ ಸಿಬ್ಬಂದಿಗಳಾಗಿರುವಂತಹ ಬಸವಂತ್ ಸರ್ ಅವರಿಗೆ ಹಾಗೇನೆ ಪ್ರವೀಣ್ ಸರ್ ಅವರಿಗೂ ಕೂಡ ಮಹಾಲಕ್ಷ್ಮಿ ಕಬಡ್ಡಿ ತಂಡ ಆಯೋಜಕರ ಪರವಾಗಿ ಆತ್ಮೀಯವಾದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ. ಎಸ್ ರಾಮಕೃಷ್ಣ ದಾಳಿ ಭಾಗದಲ್ಲಿ ಜೂನಿಯರ್ ವಿಭಾಗದಲ್ಲಿ ಕರ್ನಾಟಕ ರಾಜ್ಯ ತಂಡ ಬೆಳೆಸಿದಂತ ರಾಷ್ಟ್ರೀಯ ತಾರೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕಾತ್ ನೋಡಬೇಕಿಲ್ಲಿ. ಬೋನಸ್ ಜೊತೆಗೆ ತಂಡದ ಖಾತೆಯನ್ನು ಆರಂಭಿಸ್ತಾ ಇದ್ದಾರೆ. ಇಲ್ಲಿ ದಾಳಿ ಭಾಗದಲ್ಲಿ ರಾಷ್ಟ್ರೀಯ ತಾರೆ ಸುದರ್ಶನ್, ಚಿಂಚಲಿ ಮೂಲದ ಆಟಗಾರ. ಒಂದು ಜೀರೋ ಒಂದಿಗೆ ಪಂದ್ಯ ಆರಂಭಗೊಂಡಿದೆ. ಅದ್ಭುತವಾದಂತ ಕಿಕ್ ಬರ್ತಾ ಇದೆ ಇಲ್ಲಿ ಇನ್ನು ಜಾಗದಲ್ಲಿ. ಪ್ರಯತ್ನಕ್ಕೆ ಫಲ ಸಿಗ್ತಾ ಇದೆ, ಯಶಸ್ಸು ಕೂಡ ಆಗ್ತಾ ಇದ್ದಾರೆ. ಒಳ್ಳೆಯ ಕಿಕ್ ಮುಖೇನ ಮತ್ತೊಬ್ಬ ಆಟಗಾರನ ಅಂಕಣದಿಂದ ಆಚೆ ಕಳಿಸ್ತಾ ಇದ್ದಾರೆ. ವಿಜಯ್ ದಾಳಿ ಭಾಗದಲ್ಲಿ ಜರ್ಸಿ ನಂಬರ್ ಐದರಲ್ಲಿ ಗುರುತಿಸಿಕೊಳ್ಳಬಲ್ಲಂತ ಆಟಗಾರ. ಡಿಫೆನ್ಸ್ ಅನ್ನ ಕನ್ಫ್ಯೂಸ್ ಮಾಡ್ಲಿಕ್ಕೆ ಯತ್ನ ಮಾಡ್ತಾ ಇದ್ದಾರೆ. ಕಾದ್ ನೋಡ್ಬೇಕಿಲ್ಲಿ ಸ್ಕಾರ್ಪಿಯನ್ ಕಿಕ್ ಬಳಸ್ತಾ ಇದ್ದಾರೆ. ಮುಟ್ಟಿದ್ದೇನಂತ ವಾದ ಇದೆ ಇಲ್ಲಿ. ಕಾದ್ ನೋಡ್ಬೇಕಿಲ್ಲಿ ತೊಡೆ ತಟ್ಟಿ ಹೇಳ್ತಾ ಇದ್ದಾರೆ. ಒಂದು ಒಂದು ಸಮಬಲ. ಆಟಗಾರರ ಆಟಗಾರರಲ್ಲಿ ವಾದ ವಿವಾದಕ್ಕೆ ಅವಕಾಶವಿಲ್ಲ. ತೀರ್ಪುಗಾರ ತೀರ್ಮಾನವೇ ಅಂತಿಮ ತೀರ್ಮಾನ. ತೀರ್ಪುಗಾರ ತೀರ್ಮಾನಕ್ಕೆ ತಾವೆಲ್ಲರೂ ಕೂಡ ಬದ್ಧರಾಗಿ ಆಟ ಆಡಬೇಕು. ಎಲ್ಲ ಅನುಭವಿ ಆಟಗಾರರಿದ್ದೀರಿ. ಹಿಂದಿನ ದಾಳಿಯಲ್ಲಿ ಒಂದು ಅಂಕದ ಸಂಪಾದನೆಯೊಂದಿಗೆ ಅಕಾಡೆಮಿ ಚಿಂಚಲಿ ತಂಡದ ಖಾತೆಯನ್ನು ಆರಂಭಿಸಿರುವಂತಹ ಸುದರ್ಶನ್ ಮತ್ತೊಮ್ಮೆ ದಾಳಿಯಲ್ಲಿ. ಇಲ್ಲಿ ಮತ್ತೊಮ್ಮೆ ರಾಮಕೃಷ್ಣ ಆರಂಭಿಕ ಹಂತದಲ್ಲಿ ತಂಡದ ಖಾತೆಯನ್ನು ಆರಂಭಿಸಿದಂತ ಆಟಗಾರ. ರೈಟ್ ರೈಟ್ ರೈಡರ್ ಬಲಬದಿ ಆಟಗಾರ ಅಂಕಣದಲ್ಲಿ ಸಂಜು ಗಂಟೀರವರಿಗೆ ಮಾರುತಿ ಹೊಸೂರವರಿಂದ ಮಾಲಾರ್ಪಣೆ ಹಾಗೂ ಸವಿ ನೆನಪಿನ ಕಾಣಿಕೆ ನೀಡಿ ಗೌರವಿಸ್ತಾ ಇದ್ದಾರೆ. ಅಮಾನಿಯರು ಆಯೋಜಕರ ಸನ್ಮಾನವನ್ನು ಸ್ವೀಕರಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿ.
ಮತ್ತೊಂದು ಅದ್ಭುತವಾದ ದಾಳಿ ಆಗ್ತಾ ಇದೆ, ಮಿಸ್ಟೇಕ್ ಆಗ್ತಾ ಇದೆ. ಅವಸರವೇ ಅಪಾಯಕ್ಕೆ ಕಾರಣ. ಅಫಿಷಿಯಲ್ ಟೈಮ್ ಬೆಳಗಾವಿ ತಂಡಕ್ಕೆ ಮಾಡು ಇಲ್ಲವೇ ಮಾಡಿ ಎಂದನೇ ಆಗ್ತಾ ಇದೆ ಅಲ್ಲಿ. ಅದ್ಭುತವಾದಂತ ದಾಳಿ ಬರ್ತಾ ನಮ್ಮ ಚಿಂಚಲಿಯ ಮಾಜಿ ಕಬಡ್ಡಿ ಆಟಗಾರರು, ಹಾಲಿ ದೇಶದ ಯೋಧರಾಗಿರುವಂತಹ, ಆರ್ಮಿಯಲ್ಲಿ ತಮ್ಮ ಸೇವೆಯನ್ನ ಗೈತಿರುವಂತಹ ಮಾರುತಿ ಯರಗಟ್ಟಿರವರನ್ನು ಕೂಡ ನಾವು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀವಿ. ಅಮಾನ್ಯರು ಎಲ್ಲೇ ಇದ್ರು ಕೂಡ ವೇದಿಕೆಗೆ ಆಗಮಿಸಬೇಕೆಂದು ತಮ್ಮಲ್ಲಿ ವಿನಂತಿಸ್ತಾ ಇದ್ದೀವಿ. ಮಾರುತಿ ಯರಗಟ್ಟಿರವರು ವೇದಿಕೆಗೆ ಆಹ್ವಾನಿಸ್ತಾ ಇದ್ದೀವಿ. ತಾವುಗಳು ದಯವಿಟ್ಟು ವೇದಿಕೆಗೆ ಬನ್ನಿ ಆತ್ಮೀಯರೇ. ನಾಲ್ಕು ಎರಡರಲ್ಲಿ ಪಂದ್ಯ ಸಾಗ್ತಾ ಇದೆ. ಎರಡು ಅಂಕಗಳ ಅಂತರದಲ್ಲಿ ಬೆಳಗಾವಿ ಜಿಲ್ಲಾ ತಂಡ ಮುನ್ನಡೆಯನ್ನ ಕಾಯ್ದುಕೊಳ್ತಾ ಇದೆ. ಕಾದ್ ನೋಡ್ಬೇಕಿಲ್ಲಿ ಹಿಂದಿನ ದಾಳಿಯಲ್ಲಿ ಒಂದು ಸೂಪರ್ ರೈಡ್ ಮಾಡಿದಂತ ಆಟಗಾರ ಮತ್ತೊಮ್ಮೆ ದಾಳಿ ಭಾಗದಲ್ಲಿ ಬಿಡುವಿಲ್ಲದೆ ನಿರಂತರವಾಗಿ ಏಕಮುಖವಾಗಿ ದಾಳಿಯನ್ನ ಸಂಘಟನೆ ಮಾಡ್ತಾ ಇದ್ದಾರೆ. ಮತ್ತೊಂದು ಅಂಕದ ಪ್ರಯತ್ನಕ್ಕೆ ಯಶಸ್ಸು ಕಾಣ್ತಾ ಇದ್ದಾರೆ.
Mahalakshmi Bekkeri versus S N academy Jamkhandi. ಇದು ನಿಮಗೆ ಮೊದಲನೇ ಕರೆ. ತಾವು.
ಈಗಾಗಲೇ ಇವತ್ತಿನ ಕಬಡ್ಡಿ ಪಂದ್ಯಾವಳಿಯ ರೂವಾರಿಗಳು ಲಕ್ಕವ್ವ ದೇವಿ ಜಾತ್ರಾ ಮಹೋತ್ಸವದ ನಿಮಿತ್ತ ದಯವಿಟ್ಟು ವೇದಿಕೆಗೆ ಬಂದು ಆಯೋಜಕರ ಹತ್ರ ತಮ್ಮ ಹೆಸರನ್ನ ಹೇಳಿ ಆತ್ಮೀಯರೇ. ಇದು ನಿರಂತರವಾಗಿ ಹತ್ತು ವರ್ಷಗಳ ನಂತರ ಬೆಕ್ಕೇರಿ ಗ್ರಾಮದಲ್ಲಿ ಮುಕ್ತ ಕಬಡ್ಡಿ ಪಂದ್ಯಾವಳಿ ಇತಿಹಾಸವೇ ಸೃಷ್ಟಿಯಾಗುವಂತ ಕಬಡ್ಡಿ ಪಂದ್ಯಾವಳಿ ಸಾಗ್ತಾ ಇದೆ. ನೀವೆಲ್ಲರೂ ಕೂಡ ಸಹಕಾರ ಜೊತೆಗೆ ಪ್ರೋತ್ಸಾಹಿಕರಿಗೆ ಪ್ರವೀಣ್ ವಡ್ಡರ್ ಅವರಿಂದ ಮಾಲಾರ್ಪಣೆ ಮಾಡಿ ಗೌರವಿಸ್ತಾ ಇದ್ದಾರೆ. ಅಮಾನ್ಯರು ಒಂದು ಮಾಲಾರ್ಪಣೆಯನ್ನ ಸ್ವೀಕರಿಸಿಕೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸ್ತಾ ಇದ್ದೀವಿ. ಆರು ಐದರಲ್ಲಿ ಪಂದ್ಯ. ತಾವು ತೊಡಗಿಸಿಕೊಂಡಿರುವಂತಹ ಐನಾಪುರದ ಹಿರಿಯ ಆಟಗಾರರಾಗಿರುವಂತಹ ಅಡಿವ್ಯಾಪನ್ನ ಕಟಾವೀರ್ ಅವರು ಕೂಡ ಪಂದ್ಯಾವಳಿಗೆ ಆಗಮಿಸಿದ್ದಾರೆ. ಹಾಗೇನೆ ಅವರೊಂದಿಗೆ ಉಮೇಶ್ ಅಣ್ಣ ಕೋತ್ರ ಅವರು ಕೂಡ ಆಗಮಿಸಿದ್ದಾರೆ. ಹಾಗೇನೆ ಇದೀಗ ತಾನೇ ಚಿಂಚಲಿಯ ಈಗಾಗಲೇ ಸಂಜಯ್ ಗೌಡ ಶಿಕ್ಷಣ ಸಂಸ್ಥೆಯಲ್ಲಿ ಕಬಡ್ಡಿ ತರಬೇತಿದಾರರಾಗಿ ಕಾರ್ಯವನ್ನ ನಿರ್ವಹಿಸುತ್ತಿರುವಂತಹ ಆತ್ಮೀಯರಾಗಿರುವಂತಹ ಶ್ರೀಯುತ ಪ್ರಶಾಂತನ ಮಣಿಗೇರ್ ಅವರು, ಹಾಗೇನೆ ಪಾಪಣ್ಣ ಪಾಟೀಲ್ ರವರು ಕೂಡ ಎಲ್ಲ ಹಿರಿಯ ಕಬಡ್ಡಿ ಜೀವಿಗಳು ಕೂಡ ಈ ಒಂದು ಬೆಕ್ಕೇರಿ ಕಬಡ್ಡಿ ಉತ್ಸವದಲ್ಲಿ ಪಾಲ್ಗೊಂಡಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಮತ್ತೊಮ್ಮೆ ಆಯೋಜಕರ ಪರವಾಗಿ ಸ್ವಾಗತದ ಜೊತೆಗೆ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಆರು ಐದರಲ್ಲಿ ಪಂದ್ಯ ಸಾಗ್ತಾ ಇದೆ. ಮಹೇಶ್ ವಂಟಮೂರ್ರವರಿಗೆ ರಜನಿಕಾಂತ್ ವಡ್ಡರವರಿಂದ ಮಾಲಾರ್ಪಣೆಯನ್ನು ಮಾಡಿ ಅವರನ್ನ ಕಾರ್ಯಕ್ರಮದಲ್ಲಿ ಗೌರವಿಸ್ತಾ ಇದ್ದಾರೆ.
Third raid, third raid, third raid.
Do or die. ಏಳು ಐದರಲ್ಲಿ ಪಂದ್ಯ. Do or die, ಮಾಡು ಇಲ್ಲವೇ ಮಡಿ, ಕರೋ ಯಾ ಮರೋ. ಅಂಕ ಪಡಿ ಇಲ್ಲದಿದ್ರೆ ಅಂಕಣದಿಂದ ಆಚೆಗೆ ನಡಿ. ಅಂಕ ಪಡೆಯಲೇಬೇಕಂತ ಒತ್ತಡದಲ್ಲಿ ಅಂಕ ಪಡೆದೇ ಪಡಿತೇನೆ ಅಂತ ದಾಳಿ ಭಾಗದಲ್ಲಿ ಮುಂದಾಗುತ್ತಿರುವಂತ ಮತ್ತೊಮ್ಮೆ ಚಿಂಚಲಿ ಮೂಲದ ಸುದರ್ಶನ್ ಪ್ರಯತ್ನ ಮಾಡ್ತಾ ಇದ್ದಾರೆ. ಸಮಯ ಮೀರ್ತಾ ಇದೆ. ಮತ್ತೊಂದು ಅದ್ಭುತವಾದ ಟ್ಯಾಕಲ್ ಆಗ್ತಾ ಇದೆ. Raids out, point to one plus two three. ಹನ್ನೊಂದು ಐದರಲ್ಲಿ ಪಂದ್ಯ. Eleven five. Mistake ಆಗ್ತಾ ಇದೆ ಇಲ್ಲಿ ಡಿಫೆನ್ಸಿವ್ ಭಾಗದಲ್ಲಿ. ಹನ್ನೊಂದು ಆರರಲ್ಲಿ ಪಂದ್ಯ. ನಿಧಾನಗತಿಯಲ್ಲಿ ಪಂದ್ಯ ಕಮ್ ಬ್ಯಾಕ್ ಮಾಡ್ತಾ ಇದ್ದಾರೆ. Eleven six. ಇಲ್ಲಿ ಮತ್ತೊಮ್ಮೆ ಆರಂಭಿಕ ಹಂತದಲ್ಲಿ ತಂಡಕ್ಕೆ ಆಸರೆಯಾದಂತ ರಾಮಕೃಷ್ಣ, ಪ್ರಸ್ತುತ ಭಾರತೀಯ ಕ್ರೀಡಾ ಪ್ರಾಧಿಕಾರ ಧಾರವಾಡದ ಸಾಯಿ ಹಾಸ್ಟೆಲ್ನಲ್ಲಿ ಕಬಡ್ಡಿ ತರಬೇತಿಯನ್ನು ಪಡೆಯುತ್ತಿರುವಂತಹ ಆಟಗಾರ.
ಅಂಪೈರ್ ಔಟ್ ಅಂದ್ರೆ ತಿರ್ಗಾಡ್ತಾರ.
ಹನ್ನೊಂದು ಆರರಲ್ಲಿ ಪಂದ್ಯ ಸಾಗುತ್ತಾ ಇದೆ. ಇಲ್ಲಿ ಮತ್ತೊಮ್ಮೆ ಹಿನ್ನೆಲೆ ದಾಳಿಯಲ್ಲಿ ಬದಲಾಗದೆ ಸಂಪಾದನೆಯೊಂದಿಗೆ ತಂಡಕ್ಕೆ ಆಸರೆಯಾದಂತಹ ಸತೀಶ್ ಅವರ ದಾಳಿ. ತಂಡದ ಸಪಟಿಯು ದಾಳಿಗಾರ ಮತ್ತೊಮ್ಮೆ ಆಸರೆ ಆಗ್ತಾ ಇದ್ದಾರೆ ತಂಡಕ್ಕೆ. ಮೊದಲಾರ್ಧದಲ್ಲಿ ರೋಚಕತೆಯನ್ನು ಪಂದ್ಯ ಸಾಗ್ತಾ ಇದೆ. ಹಾಗೆಯೇ ನಿರಂತರವಾಗಿ ಬಿಡುವಿಲ್ಲದ ಪಂದ್ಯಾವಳಿಯನ್ನ ಮುನ್ನಡೆಸುತ್ತಿರುವಂತಹ ನಮ್ಮೆಲ್ಲರ ಮಾರ್ಗದರ್ಶಕರು, ಕರ್ನಾಟಕ ರಾಜ್ಯ ಕಬಡ್ಡಿ ಅಮೆಚೂರ್ ಸಂಸ್ಥೆಯ ಉತ್ತರ ಕರ್ನಾಟಕದ ಭಾಗದ ತೀರ್ಪುಗಾರ ಮಂಡಳಿಯ ನಿರಂತರವಾಗಿ ಪಂದ್ಯಾವಳಿ ಆರಂಭದ ಉದ್ದಕ್ಕೂ ಕೂಡ ಲೈನ್ ಅಪ್ಪರ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಸ್ಥಳೀಯ ಆಟಗಾರರು ಶಿವ ಮತ್ತು ಬಾಲಾಜಿ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾವುಗಳು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ.
ಹಾಂ
ಏಳು ಹನ್ನೊಂದು ಸ್ಕೋರ್.
ಹಾಂ ಆಯ್ತು ನಾವು ಬೆಂಕಿ.
ಮತ್ತೊಮ್ಮೆ ಶೀತಲ್.
Third raid.
Third raid, decide raid. ಮಾಟು ಇಲ್ಲವೇ ಮಡಿ, ಕರೋ ಯಾ ಮರೋ. ಅಂಕ ಪಡೆಯಲೇಬೇಕಾದ ಒತ್ತಡದಲ್ಲಿ ರಾಮಕೃಷ್ಣ ಅವರನ್ನ ಬಳಸ್ತಾ ಇದ್ದಾರೆ. Do or die ದಾಳಿ ಇದೆ. ಅಂಕ ಪಡೆಯಲೇಬೇಕಾದ ಒತ್ತಡದಲ್ಲಿ ಮಿಸ್ಟೇಕ್ ಆಗ್ತಾ ಇದೆ ಇಲ್ಲಿ. ದಾಳಿಗಾರ ಇಲ್ಲಿ ತಪ್ಪು ಮಾಡ್ತಾ ಇದ್ದಾರೆ.
ಔಟ್ ಆಫ್ ಒನ್ ಪ್ಲೇಯರ್ ಕುತ್ಕೊಳ್ಳಿ, ವಿಠಲ್ ಅವ್ರು ಕುತ್ಕೋಬೇಕು. ಹಿಂದ್ಗಡೆ ಪ್ರೇಕ್ಷಕರು ಕಬಡ್ಡಿಯನ್ನ ಆಲಿಸ್ತಾ ಇದ್ದಾರೆ, ತಾವು ಸಹಕಾರ ಮಾಡಬೇಕು. ಹನ್ನೆರಡು ಏಳರಲ್ಲಿ ಪಂದ್ಯ. ಮತ್ತೊಮ್ಮೆ ಸುದರ್ಶನ್ ತಂಡದ ಪ್ರಮುಖ ದಾಳಿಗಾರನೇ ಅಂಕಣದಿಂದ ಆಚೆ ಕಳಿಸ್ತಾ ಇದ್ದಾರೆ ಇಲ್ಲಿ.
ಕೊಣ್ಣೂರ.
ಆರಂಭದ ಮೊದಲನೇ ದಾಳಿಯಲ್ಲಿ ಮತ್ತೊಮ್ಮೆ ಸತೀಶ್ ಅವರನ್ನ ಬಳಸ್ತಾ ಇದ್ದಾರೆ. ಎಡಬಿಡದೆ ನಿರಂತರವಾಗಿ ದಾಳಿ ಭಾಗದಲ್ಲಿ ಚಿಂಚಲಿ ತಂಡದ ಬಲಭಾಗ ಬರ್ತಾ ಇದೆ ಅಲ್ಲಿ. ಅದ್ಭುತವಾದ ಚೈನ್ ಟ್ಯಾಕಲ್ ಬರ್ತಾ ಇದೆ ಅಲ್ಲಿ. ಕೂಡಿರ್ಬೇಕಾಗ್ತದೆ. ಅದಕ್ಕೂ ಮೀರಿದ್ರೆ ರೆಡ್ ಕಾರ್ಡು ಬೆಕ್ಕೇರಿ ಕಬಡ್ಡಿ ವೈಭವದಿಂದ ಮನೆ ಕಡೆಗೆ. ಹದಿಮೂರು ಎಂಟರಲ್ಲಿ ಪಂದ್ಯ, thirteen eight in favour of Belagavi. ಮತ್ತೊಮ್ಮೆ ಸುದರ್ಶನ್ ದಾಳಿ ಭಾಗದಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಸುಲಭದ ರೀತಿಯಲ್ಲಿ ಅಂಕವನ್ನ ನೀಡ್ತಾ ಇಲ್ಲ ಬೆಳಗಾವಿ ತಂಡದ ಆಟಗಾರರು. ಡಿಫೆನ್ಸಿವ್ ಭಾಗದಲ್ಲಿ, ದಾಳಿ ಭಾಗದಲ್ಲಿ ಕೂಡ ಒಂದು ಹಿಡಿತವನ್ನ ಸಾಧಿಸ್ತಾ ಇದ್ದಾರೆ. ಸಿದ್ದರಾಜ್ ಬಂತೇರ್ ಅವರು ಕೂಡ ಇದೀಗ ತಾನೇ ಪಂದ್ಯಾವಳಿಗೆ ಆಗಮಿಸ್ತಾ ಇದ್ದಾರೆ. ಅವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ. ಮತ್ತೊಮ್ಮೆ ವಿಜಯ್ ಎಡಬದಿಯ ಆಟಗಾರ, ಲೆಫ್ಟ್ ರೈಡರ್. ಹದಿಮೂರು ಎಂಟರಲ್ಲಿ ಪಂದ್ಯ. ಮಾರುತಿ
Third raid.
Mark ಮಾಡಿ ವಾಪಸಾತಿಯನ್ನ ಪಡೀತಾ ಇದ್ದಾರೆ.
Mahalakshmi Bekkeri versus S N academy Jamkhandi. ಇದರ ಎರಡನೇ ಕರೆ, ತಾವು ಸಿದ್ಧತೆಯಲ್ಲಿರಬೇಕು.
Do or die.
Jamkhandi versus Mahalakshmi Bekkeri.
Do or die. The third raid, this or drive. Siddaraj ಬಂತೇರವರಿಗೆ ಚಂದು ನಾನಪ್ಪಗೌಡರವರಿಂದ ಮಾಲಾರ್ಪಣೆ. Do or die ದಾಳಿ ಇದೆ. ಶಿವ ಅವರು ಎದುರಿಸ್ತಾ ಇದ್ದಾರೆ. Raids out, point to Chinchali. Do or die. Chinchali ತಂಡಕ್ಕೂ ಕೂಡ ಮಾತು ಇಲ್ಲವ ಮಟ್ಟಿ. ಹದಿಮೂರು ಒಂಬತ್ತರಲ್ಲಿ ಪಂದ್ಯ, thirteen nine in favour of Belagavi. ಎರಡು ತಂಡದ ಆಟಗಾರರು do or die ಮೊರೆ ಹೋಗ್ತಾ ಇದ್ದಾರೆ. ಕಾದ್ ನೋಡ್ಬೇಕಿಲ್ಲಿ, ಇನ್ನು ಸಾಕಷ್ಟು ಸಮಯ ಇದೆ. ಬರ್ತಾ ಇದೆ ಬಲಿಷ್ಠವಾದಂತ ರೈಟ್ ಕಾರ್ನರ್ ವಿಭಾಗದಲ್ಲಿ ವಿಠಲ್ ಅವರಿಂದ ಡೈಯಿಂಗ್ ಕ್ಯಾಚ್ ಬರ್ತಾ ಇದೆ. ಹೊಂದಾಣಿಕೆ ಹಿಡಿತಕ್ಕೆ ಮುಂದಾಗ್ತಾ ಇದ್ದಾರೆ. ಒಗ್ಗಟ್ಟಿನಲ್ಲಿ ಬಲವಿದೆ ಅಂತ ತೋರ್ತಾ ಇದ್ದಾರೆ ಬೆಳಗಾವಿ ಜಿಲ್ಲೆಯ ಆಟಗಾರರು.
ಹದಿನಾಲ್ಕು ಒಂಬತ್ತರಲ್ಲಿ ಪಂದ್ಯ. ಮತ್ತೊಮ್ಮೆ ರಾಮಕೃಷ್ಣ ದಾಳಿ ಭಾಗದಲ್ಲಿ ಎಚ್ಚರಿಕೆಯನ್ನು ಹೆಜ್ಜೆ ನೀಡ್ತಾ ಪಂದ್ಯವನ್ನು ಆಡ್ತಾ ಇದ್ದಾರೆ. ಕಾದು ನೋಡುವ ನಿರೀಕ್ಷೆಯಲ್ಲಿ ನಿರೀಕ್ಷೆಗೂ ಮೀರಿ ಜನಸಾಗರ ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡ್ತಾ ಇದೆ. ಪಂದ್ಯಾವಳಿಯನ್ನ ವೀಕ್ಷಣೆ ಮಾಡಲಿಕ್ಕೆ ಆಗಮಿಸಿರುವಂತಹ ಎಲ್ಲ ವೀಕ್ಷಕ ಬಂಧುಗಳಿಗೂ ಕೂಡ ಮಹಾಲಕ್ಷ್ಮಿ ಕಬಡ್ಡಿ ತಂಡ ಬೆಕ್ಕೇರಿ ಇವರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ಹಾಗೆಯೇ ಪಂದ್ಯಾವಳಿಗೆ ಸಹಕಾರ ಜೊತೆಗೆ ಪ್ರೋತ್ಸಾಹ ನೀಡಿರುವಂತಹ ಎಲ್ಲ ಕ್ರೀಡಾ ಪ್ರೋತ್ಸಾಹಕರನ್ನು ಕೂಡ ವೇದಿಕೆಗೆ ಆಹ್ವಾನಿಸಿ ಗೌರವಿಸ್ತಾ ಇದ್ದಾರೆ. ಪಂದ್ಯಾವಳಿಗೆ ಸಹಕರಿಸಿರುವಂತಹ ಎಲ್ಲ ಕ್ರೀಡಾ ಪ್ರೋತ್ಸಾಹಕರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಮತ್ತೊಮ್ಮೆ ಶೀತಲ್ ಪರ್ಷೋತ್ತಮ ಕಡೆ ದಾಳಿ ಭಾಗದಲ್ಲಿ ರೈಟ್ ಕಾರ್ನರ್ ವಿಭಾಗದ ಆಟಗಾರ ಅವಸರ ಪಡ್ತಾ ಇದ್ದಾರೆ, ಅಂಕಣದಿಂದ ಆಚೆಗೆ ಹೋಗ್ತಾ ಇದ್ದಾರೆ. ಹದಿನಾಲ್ಕು ಹತ್ತರಲ್ಲಿ ಪಂದ್ಯ, ಚೌದಾ ದಹ ಇನ್ ಫೇವರ್ ಆಫ್ ಬೆಳಗಾವಿ. ಸಿದ್ದಪ್ಪ ಬಿರಡಿ ಪೊಲೀಸ್ ಇಲಾಖೆ ಅವರು ಕೂಡ ಈ ಒಂದು ವೇದಿಕೆಗೆ ಆಗಮಿಸಬೇಕೆಂದು ತಮ್ಮಲ್ಲಿ ವಿನಂತಿಸ್ತಾ ಇದ್ದೀವಿ. ಅವರಿಗೂ ಕೂಡ ಆಯೋಜಕರ ಪರವಾಗಿ ಆತ್ಮೀಯವಾದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ. ಮತ್ತೊಮ್ಮೆ ಯಶಸ್ಸು ಆಗ್ತಾ ಇದ್ದಾರೆ. ಇಲ್ಲಿ ಡಿಫೆನ್ಸಿವ್ ಭಾಗದಲ್ಲಿ ಎರಡು ತಂಡದ ಆಟಗಾರರು ಸೆಟ್ ಆಗ್ತಾ ಇಲ್ಲ. ಮ್ಯಾಟ್ ಮೇಲೆ ಮಿಸ್ಟೇಕ್ ಮೇಲೆ ಮಿಸ್ಟೇಕ್ ಕಂಡು ಬರ್ತಾ ಇದೆ. ಡಿಫೆನ್ಸಿವ್ ಭಾಗದಲ್ಲಿ ಬ್ಯಾಕ್ ಕಿಕ್ ಪ್ರಯತ್ನ ಮಾಡ್ತಾ ಇದ್ದಾರೆ ಸುದರ್ಶನ್. ಮತ್ತೊಮ್ಮೆ ಹದಿನೈದು ಹತ್ತರಲ್ಲಿ ಪಂದ್ಯ, ಐದು ಅಂಕಗಳ ಅಂತರ. ಕೊನೆ ಐದು ನಿಮಿಷ, ಲಾಸ್ಟ್ ಫೈವ್ ಮಿನಿಟ್ಸ್ ಗೋ. ಎರಡು ತಂಡದ ನಾಯಕರ ಗಮನಕ್ಕಾಗಿ ಅಂತಿಮ ಐದು ನಿಮಿಷದ ಆಟ, ಪ್ರೇಕ್ಷಕರ ಕಣ್ಣಿಗೆ ನೋಟ. ಜಯದ ಮಾಲೆ ಯಾರ ಪಾಲಿಗಂತ ಕಾಯುತ್ತಿರುವಂತಹ ಕಾತುರದಿಂದ ಕುಳಿತಿರುವಂತಹ ಎಲ್ಲ ಬೆಕ್ಕೇರಿ ಕಬಡ್ಡಿ ಅಭಿಮಾನಿಗಳಿಗೆ ಸಿಗಲಿದೆ ಶೀಘ್ರದಲ್ಲಿ ಉತ್ತರ. ಮತ್ತೊಮ್ಮೆ ಮಿಸ್ಟೇಕ್ ಆಗ್ತಾ ಇದೆ ಇಲ್ಲಿ. ಸುರೇಶ್ ಅವರು ಅವಸರ ಪಡ್ತಾ ಇದ್ದಾರೆ. ಮತ್ತೊಮ್ಮೆ ಸುದರ್ಶನ್ ದಾಳಿ ಭಾಗದಲ್ಲಿ ಹದಿನಾರು ಹತ್ತರಲ್ಲಿ ಪಂದ್ಯ ಇದೆ.
ಏನೋ ಥರ್ಡ್ ಜನ.
ಏ, ಇಲ್ಲ ಇಲ್ಲ ಇಲ್ಲ, second second.
Second raid, second raid. ದಯವಿಟ್ಟು ಆಟಗಾರರು ಕನ್ಫ್ಯೂಸ್ ಆಗ್ಬೇಡಿ, ತೀರ್ಪುಗಾರ ಇದ್ದಾರೆ. ಅದ್ಭುತವಾದಂತ ದಾಳಿ ಆಗ್ತಾ ಇದೆ ಅಲ್ಲಿ. ಕಾದ್ ನೋಡ್ಬೇಕು. ಹದಿನಾರು ಹದಿಮೂರು ಪಂದ್ಯ ಈಗ ತಾನೇ ಬಿಸಿ ಏರ್ತಾ ಇದೆ. ಕೊನೆಯ ಮೂರು ನಿಮಿಷ, ಅಂತಿಮ ಮೂರು ನಿಮಿಷದ ಆಟ ಮಾತ್ರ ಬಾಕಿ.
ಫಸ್ಟ್ ರೈಡ್ ಅಲ್ಲ.
ಮೂರು ನಿಮಿಷ, ಮೂರು ಅಂಕಗಳ ಅಂತರದಲ್ಲಿ ಬೆಳಗಾವಿ ತಂಡ ಇದ್ರೆ ಮೂರು ಅಂಕಗಳ ಹಿನ್ನಡೆಯಲ್ಲಿ ಅಕಾಡೆಮಿ ಚಿಂಚಲಿ ತಂಡ. ಕಾದು ನೋಡುವ ನಿರೀಕ್ಷೆಯಲ್ಲಿ ನಿರೀಕ್ಷೆಗೂ ಮೀರಿ ಜನಸಾಗರ ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ಔಟ್ ಆಫ್ ಆನ್ ಪ್ಲೇಯರ್ ನ ಹಿಂಸರಿಸಿ ಲೈನ್ ನಂಬರ್ ನಿಮಗೆ ಸಮಸ್ಯೆ ಮಾಡ್ಕೋಬೇಡ್ರಪ್ಪ.
ಮತ್ತೊಮ್ಮೆ ಸುದರ್ಶನ್ ಇಂದಿನ ದಾಳಿಯಲ್ಲಿ ಬೆಳಗಾವಿ ಜಿಲ್ಲಾ ತಂಡದ ಡಿಫೆನ್ಸ್ ಅನ್ನೇ ಅಲುಗಾಡಿಸಿದಂತ ಆಟಗಾರ, ವೇಗದ ದಾಳಿಗಾರ. ಹದಿನಾರು ಹದಿಮೂರರಲ್ಲಿ ಪಂದ್ಯ, ಸಿಕ್ಸ್ಟೀನ್ ತರ್ಟಿ. ಅದ್ಭುತವಾದಂತ ಟ್ಯಾಕಲ್ ಬರ್ತಾ ಇದೆ ಅಲ್ಲಿ, ಬಲಿತವಾದಂತಹ ಹಿಡಿತ, ರೈಡ್ಸ್ ಔಟ್.
ಯಾರ್ದು ಕೇಳುದಿಲ್ಲ. ಹೌದು, ಆಮೇಲೆ ಬಂದ ಅವ್ರ ಅದ್ನ ನೋಡವ್ರ ಅಂತ ಅವಾಗಂತ ನೀವೊಂದ್ ಹೇಳುದ ನಾವೊಂದ್ ಹೇಳುದ ಆಯ್ತು ಅಂತ ಅವ್ರ ಜಗಳ ನೋಡ್ಕೊತ ಕೊಂಡೋದ.
ಕೊನೆಯ ಎರಡು ನಿಮಿಷ, the last two minutes go. ಹದಿನೇಳು ಹದಿಮೂರರಲ್ಲಿ ಪಂದ್ಯ.
ಎಲ್ಲ ಮತ್ತ ಆಡ್ಬೇಕ್ರೆ
ಮುಂದಿನ ತಯಾರಿ Parvatigowdar Konnur versus Baramati first call.
ಎಲ್ಲಾರು ನೀವೆಲ್ಲಾರು ಕೂಡಿ ಅಂತ ಆಡ್ಬೇಕ್ರಲ್ಲ, ನೀವೆಲ್ಲಾರು ಕೂಡಿ ಒಂದು ಆಡ್ಬೇಕ್ರಲ್ಲ.
Parvatigoudar foundation Konnur versus Aniket Patil Baramati first call. Last quarter final.
Mat ಅನಸ್ಕಲೆ ಜರ
Third quarter final Bekkeri versus Jamkhandi.
mat ಮೇಲೆ.
ಈ ಎರಡು ತಂಡದವರು ಮೈದಾನದಲ್ಲಿ ಬರಬೇಕು, ಬನ್ನಿ.
Third raid.
Do or die,
ನಾ ಎಂಟ್ರಿ ಆಗ್ಬೇಕು ಹೇಳ್ತಾನೆ.
third raid, decide raid, do or die, ಕರೋ ಯಾ ಮರೋ, do or die ದಾಳಿ ಇದು. ರಾಮಕೃಷ್ಣ ಅವರ ದಾಳಿ. ಹದಿನೇಳು ಹದಿಮೂರರಲ್ಲಿ ಪಂದ್ಯ. ಕಾದ್ ನೋಡ್ಬೇಕಿಲ್ಲಿ, ಕೊನೆ ಹಂತಕ್ಕೆ ಪಂದ್ಯ ಸ್ವಾಗತ ಇದೆ. ಅದ್ಭುತವಾದಂತ ಟ್ಯಾಕಲ್ ಬರ್ತಾ ಇದೆ. ನಿಮಿಷ, ಮತ್ತೊಮ್ಮೆ ಯಶಸ್ಸು ಆಗ್ತಾ ಇದ್ದಾರೆ ಇಲ್ಲಿ. ಟೈಮು ಹದಿನೇಳು. ದಾಳಿ ಭಾಗದಲ್ಲಿ ತನ್ನ ತಂಡ ವಿಜಯಗೊಳ್ಳಬೇಕಾದ್ರೆ ವಿಜಯ ಆಟ ಆಡಬೇಕು. ಎಂತ ಕ್ಷಣಗಣನೆ ಪ್ರೇಕ್ಷಕರನ್ನ ತುದಿಗಾಲ ಮೇಲೆ ನಿಲ್ಲಿಸಿದಂತ ಎರಡನೇ ಕ್ವಾರ್ಟರ್ ಫೈನಲ್ ಪಂದ್ಯ. ಕಾದ್ ನೋಡ್ಬೇಕಿಲ್ಲಿ. ಹದಿನೇಳು ಹದಿನೈದರಲ್ಲಿ ಪಂದ್ಯ. ಬ್ಯಾಕ್ ಲೈನ್ ಮುಟ್ಟಲಿಕ್ಕೆ ಅವಕಾಶವಿಲ್ಲ. ಮಿಸ್ಟೇಕ್ ಆಗ್ತಾ ಇದೆ ಅಲ್ಲಿ. Two point.